ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Shilpavarna YouTube channel.
ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಕ್ತಾ ಇದ್ದೀನಿ.
ಇದು ಜಾತ್ರೆ ದಿನ, ಅಂದರೆ ಫುಡ್ಡೆಲ್ಲ ಪ್ರಿಪ್ರೇಷನ್ ಮಾಡ್ತಿರೋ ವಿಡಿಯೋ ಆಗಿರುತ್ತೆ.
ಎಷ್ಟು ಹಾಕ್ತೀನಿ ನಾನು? ಎರಡು ಸ್ಪೂನ್ ಸಾಕ. ಕೆಂಪು ಚಟ್ನಿ ಮಾಡಿದ್ದಾರೆ.
ಅಂದರೆ ಅಷ್ಟೂ ಮಾಡೋಕ್ಕಾಗಲಿಲ್ಲ, ಕೆಲವೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ದೀನಿ, ಅದನ್ನೇ ಶೇರ್ ಮಾಡಿದ್ದೀನಿ.
ನಿನ್ನೆ ನಾನು ಬರಲಿಲ್ಲ ಪಾಪ, ಇವರೇ ಎಲ್ಲ ಮಾಡಿದ್ದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಇಂಥ ನೀವು ಯಾವ್ದಾದ್ರು ಮಸಾಲೆ ಪುರಿ ಅಂಗಡಿಯಲ್ಲಿ ಈ ತರ ಚಟ್ನಿ ಏನಾದ್ರು ನೀವು ಕಂಡಿದ್ದೇ ಹೋದಾದ್ರೆ ನಾನು ಮಸಾಲೆ ಪುರಿ ಮಾಡೋದೇ ಬಿಟ್ಬಿಡ್ತೀನಿ.
ವಿಡಿಯೋನ ಕೊನೆ ತನಕ ನೋಡಿ ಹೇಳ್ತೆ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಮಾಡೋದಲ್ಲ, ತಿನ್ನೋದ್ ಬಿಡ್ತೀನಿ.
ತಿನ್ನೋದ್ ಬಿಡ ತಿನ್ನೋದ್ ಬಿಡಕ್ಕಾಗಲ್ಲ, ತಿನ್ನೋದ್ ಬಿಡಕ್ಕಾಗಲ್ಲ.
ಅಲ್ಲಲ್ಲ, ತಿನ್ನೋದಲ್ಲ, ತಿನ್ನೋದ್ ಬಿಡಕ್ಕಾಗಲ್ಲ. ಅದಕ್ಕೆ ಮುಂದಿನ ವರ್ಷ ಜಾತ್ರೆ ಮಾಡೋದೇ ಬಿಟ್ಬಿಡ್ತೀನಿ ಇಷ್ಟ. ಇವಾಗ ನೋಡಿ ಫ್ರೆಂಡ್ಸ್, ಬದನೆಕಾಯಿ ಮಸಾಲೆ ಎಲ್ಲ ಹಾಕಿ ಎಣ್ಗಾಯಿ ರೆಡಿ ಆಗ್ತಾ ಇದೆ. ಇದಕ್ಕಿನ್ನೂ ಪುಡಿಗಳನ್ನ ಹಾಕ್ಬೇಕು. ಸಂಧ್ಯಕ್ಕ ರೆಡಿ ಆಗಿದ್ದಾರೆ, ಸರಿತಕ್ಕ ರೆಡಿ ಆಗಿ ಬರ್ತಿದ್ದಾರೆ. ಎಲ್ರು ಬನ್ನಿ ಇವಾಗ. ನೋಡಿ ಆಟಕ್ಕೆ ಹೆಂಗ್ ತುಂಬಿದ್ದಾನೆ ಪಾಪ. ನೋಡಿ ಫ್ರೆಂಡ್ಸ್, ಸರಿತಕ್ಕ ನಾನು ಹಣ್ಕಾಯಿ ಮಾಡ್ಸಕ್ ಹೊರಟಿದೀವಿ. ಜಾತ್ರೆ ಶುರು ದಿನ ಬೆಳೆ ಬೆಳಗ್ಗೆ ಹೊರಟಿದೀವಿ ಇಬ್ರು ಸೇರ್ಕೊಂಡು. ಅಂದರೆ ಜಾತ್ರೆಲಿ ನಮ್ಮ ಸ್ಟಾಲ್ ಇದೆಯಲ್ಲ, ಹಾಗಾಗಿ ಮತ್ತೆ ನೆಕ್ಸ್ಟ್ ಹೋಗೋಕ್ಕಾಗಲ್ಲ ಅಂತೇಳಿ ಇವತ್ತೇ ಹೋಗ್ತಾ ಇದ್ದೀವಿ. ಅಲ್ಲ ಅಲ್ವಾ, ನಮ್ಮ ಸ್ಟಾಲ್ ಬೇರೆ ಇದೆಯಲ್ಲ, ಹಾಗಾಗಿ ಬನ್ನಿ ಹೋಗೋಣ. ನಮ್ಮೂರ ಜಾತ್ರೆ ನೋಡಿ ಅಂಗಡಿ ಎಲ್ಲ ಬರ್ತಾ ಇದೆ, ಇವತ್ತು ಬರುತ್ತೆ. ಯಾಕಂದರೆ ಹಾಕ್ತಾ ಇದ್ದಾರೆ ಬೇರೆ ಕಡೆ ಎಲ್ಲ ಜಾತ್ರೆ ಇರತ್ತಲ್ಲ, ಅದನ್ನು ಮುಗಿಸ್ಕೊಂಡು ಈಗ ಬರ್ತಾರೆ ಈ ಕಡೆ. ಬನ್ನಿ ತೋರಿಸ್ತೀನಿ. ಒಂದು ಹಣ್ಕಾಯಿ ಮಾಡ್ಕೊಬಂದು ಆಮೇಲೆ ಹೇಳಿ ಮಾತಾಡ್ತಿದ್ದಾರೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೇವಿ. ತಾಯಿ ಮಾರಿಕಾಂಬೆ. ಈ ಕಡೆ ಎಲ್ಲ ನೋಡ್ಬೋದು, ಇಲ್ಲಿ ಹಣಕಾಯಿ ಇದೆ. ಇದನ್ನ ಹುರಿತಿದ್ದೀನಿ. ಇದು ಎಣ್ಗಾಯಿ ಹುರಿತಿರೋದು. ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಹಸಿಮೆಣಸು, ಚಕ್ಕೆ, ಲವಂಗ ಇಷ್ಟು ಹಾಕ್ತೀನಿ. ನೆಕ್ಸ್ಟ್ ಅಲ್ಲಿ ಬೇರೆ ಹಾಕ್ತೀನಿ ಆಯ್ತಾ, ತೋರಿಸ್ತೀನಿ ಆಮೇಲೆ ಹಾಕ್ಬೇಕಾದ್ರೆ ತೋರಿಸ್ತೀನಿ. ಕೊತ್ತಂಬರಿ ಸೊಪ್ಪು ಇದೆ ನೋಡಿ ಎಷ್ಟು ಚೆನ್ನಾಗಿ ಶುಚಿ ರುಚಿಯಾಗಿ. ಸ್ವಚ್ಛತೆ ಸ್ವಚ್ಛತೆ ನೋಡಿ, ನಾವೇ ಹೋಮ್ ಮೇಡ್ ಆಯ್ತಾ. ಮಹಿಳೆಯರಿಂದ ಅಂದ್ರೆ ಮಹಿಳೆಯರೇ ಮಾಡ್ತಿರೋದು, ಮಹಿಳೆಯರೇ ಮಾಡ್ತಿರೋದು. ನೋ ಆರ್ಟಿಫಿಷಿಯಲ್, ಅಂದ್ರೆ ಯಾವುದೇ ಟೇಸ್ಟಿಂಗ್
ಅವ್ರಿಗೆ ಮತ್ತೆ ಇಂಗ್ಲೀಷಲ್ಲಿ ಇದ್ದಿದ್ರೆ ಕನ್ನಡ ಟ್ರಾನ್ಸ್ಲೇಟ್ ಮಾಡು.
ಯಾವುದೇ ಟೇಸ್ಟಿಂಗ್ ಪೌಡರ್ ಆಗ್ಲಿ ಏನಿಲ್ಲ, ಹೋಮ್ ಮೇಡ್ ಅಮ್ಮಂದಿರ ಕೈ. ನೋಡಿ ಎಷ್ಟು ಚೆನ್ನಾಗಿ ಹುರಿತಾ ಇದ್ದೀನಿ. ಚೆನ್ನಾಗಿ ಹುರಿಬೇಕು, ಎಷ್ಟು ಅಂದ್ರೆ ಹಸಿ ವಾಸನೆ ಚೆನ್ನಾಗಿ ಹೋಗ್ಬೇಕು, ಇಲ್ಲ ಅಂದ್ರೆ ಅದು ಇದಾಗತ್ತೆ. ಇಲ್ಲಿ ಹುರಿಬೇಕು. ಇಷ್ಟು ಹುರಿದ ನಂತರ ಈಗ ಜೀರಿಗೆ ಬರ್ಲಿ,
ಕರ್ಬೇವಿನ ಸೊಪ್ಪು ಹಾಕ್ತಾ ಇದೀವಿ.
ಕರ್ಬೇವು ಸೊಪ್ಪು ಹಾಕ್ಬೇಕು. ಇದು ಸ್ಪೆಷಲ್ ಎಣ್ಗಾಯಿ ಮಾಡ್ತಿರೋದು, ಹಂಗಾಗಿ ಇವಾಗ ಜೀರಿಗೆ ಒಂದು ಸ್ಪೂನ್ ಅಷ್ಟು ಹಾಕೊಳ್ಳಿ ಆಯ್ತಾ. ಇದು ನಾವು ದೊಡ್ಡ ಪ್ರಮಾಣದಲ್ಲಿ ಮಾಡ್ತಿದ್ದೀವಿ, ಸಾಕಲ್ವಾ? ಸ್ಮೆಲ್ ಅಷ್ಟೇ ಇರಲಿ.
ಹಾಕಿ ಕೈ ಮೇಲೆ ಹಾಕಿ.
ಈಗ ಸಂಧ್ಯಾ ಕರಿಬೇವು ಸೊಪ್ಪು ಹಾಕ್ತಿದ್ದಾರೆ.
ತರಕಾರಿ ಒಂದು ಕರ್ಬೇವಿನ ಸೊಪ್ಪು.
ಸಾಕು ಸಂಧ್ಯಾ. ಇದೆಲ್ಲ ಚೆನ್ನಾಗಿ ಹುರಿಬೇಕು, ಅಂದ್ರಷ್ಟೇ ಟೇಸ್ಟು. ಹಸಿ ವಾಸನೆ ಹೋಗ್ಬೇಕು, ಅಡ್ಡ ವಾಸನೆ ಬರಲ್ಲ. ಅವಾಗ ಮಸಾಲೆ ಬೇರೆ ಸ್ಮೆಲ್ ಬರಲ್ಲ. ಹಾ, ಅದು ಬದನೆಕಾಯಿ ಎಣ್ಗಾಯಿಗೆ ಹೆಚ್ಚಿಟ್ಟಿದ್ದು. ಇದೇನು ಬೀನ್ಸ್ ಯಾಕೆ?
ಬೀನ್ಸು ಸರಿತಾ ಸಾಂಬಾರ್ ಮಾಡಕ್ಕೆ ಮಧ್ಯಾಹ್ನ ಊಟಕ್ಕೆ.
ಸರಿತಕ್ಕ ಊಟಕ್ಕೆ ಸಾಂಬಾರ್ ಮಾಡಕ್ಕೆ ಮಸಾಲೆ ಪುರಿಗೆ.
ಹ್ಮ್.
ಆಮೇಲೆ ಆ, ಇನ್ನೊಂದು ಮಸಾಲೆ ಮಂಡಕ್ಕಿಗೆ ಈ ತರ ಹೆಚ್ಚಿಟ್ಟಿರೋದು ಟೊಮೆಟೊ. ಆಮೇಲೆ ಇನ್ನೆಂತ ಇದೆ? ಇನ್ನು ಕ್ಯಾರೆಟ್ ಎಲ್ಲ ತುರಿಬೇಕು. ತುರ್ತಾಯ್ತಾ ಕ್ಯಾರೆಟು?
ಹಾ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಆಯ್ತು.
ಹಾ,
ಎಲ್ಲಿದೆ ಕ್ಯಾರೆಟ್?
ಹಾ, ಅದು ತೊಳೆದು.
ಇದೇ ಹಾಕ್, ಹಿಂಗೆ ಹಾಕ್ಲಲ್ಲ, ಕಟ್ ಮಾಡಿ ಚೂರು ಹಾಕ್ತೀನಿ.
ಹಾ ಹಾ ಹಾ.
ಇನ್ನು ಇದಕ್ಕೆ ಎಂತ ಹಾಕೋಬೇಕು? ಕಾಯಿ ಇದು ಹಾಕ್ಬೇಕಲ್ಲ, ಎಂತ ಏನೋ ಒಂದು ಅಲ್ಲ, ಏನೋ ಹಾಕೊಂತೀನಿ ಆಮೇಲೆ ಅನ್ನಲ್ಲ.
ಕಾಯಿ, ಅರಿಶಿಣ.
ಸರಿ, ಕೊತ್ತಂಬರಿ ಪೌಡ್ರ್. ಕೊತ್ತಂಬರಿ ಪೌಡ್ರ್ ಹಾಕೋದಲ್ವಾ? ಎಷ್ಟು ಹಾಕ್ಲಿ ಸಂಧ್ಯಕ್ಕ?
ಒಂದು ಒಂದ್ ಎರಡು ಮೂರು ಚಮಚ ಹಾಕು.
ಸಾಕಲ್ವಾ ಅಷ್ಟು?
ಹಾ ಹಾ
ಶೇಂಗಾ ಇದು ಹಾಕೋದ್ರಿಂದ ಒಂದ್ ಸ್ವಲ್ಪ ಒದಗತ್ತಲ್ಲ ಅದು.
ಹಾ ಹೌದು.
ಆಮೇಲೆ ಇದು ಧನಿಯಾ ಪೌಡ್ರ್ ಹಾಕ್ತಿದ್ದೀನಿ, ಆರ್ ಆರ್ ಅವರ ಧನಿಯಾ ಪುಡಿ.
ಹಾ,
ಇದು ಹಾಕಿ ಸ್ವಲ್ಪ ಫ್ರೈ ಮಾಡ್ಬೇಕು ಹಿಂಗೆ ಚೆನ್ನಾಗಿ.
ಸರಿ.
ಇಷ್ಟ ಹಾಕ್ಲಾ ಕೊತ್ತಂಬರಿ ಸೊಪ್ಪು ಬೇಕಲ್ವಾ?
ಅಷ್ಟು ಬೇಕಾ? ಅಷ್ಟು ಬೇಡ. ಹಾ, ಸಾಕು.
ಅಷ್ಟು ಬೇಡ. ಹಾ, ಸಾಕು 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 ಸಾಕು.
ಮಸಾಲೆ ಪುರಿಗೆ ಜಾಸ್ತಿ ಬೇಕು, ಅದಕ್ಕೆ ಬೇಡ.
ಹ್ಮ್, ಇರ್ಲಿ, ಹೋಗ್ಲಿ. ಇವಾಗ ಟರ್ಮರಿಕ್ ಪೌಡರ್ ಬಂದಿದೆ.
ಟರ್ಮರಿಕ್.
ಇದನ್ನು ಒಂದ್ ನಿಮ್ಗೆ ರುಚಿಗೆ ತಕ್ಕಷ್ಟು ಹಾಕೊಳ್ಳಿ.
ಅಡುಗೆ ಮನೆಯಲ್ಲಿಲ್ವಾ?
ಕೊತ್ತಂಬರಿ ಸೊಪ್ಪು ಹಾಕಿದ್ನಲ್ಲ, ಅದನ್ನ ಚೆನ್ನಾಗಿ ಇದ್ ಮಾಡ್ಬೇಕು. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆ ಹುರ್ಕೊ ಫ್ರೈ ಮಾಡ್ಬೇಕು.
ಫ್ರೈ ಮಾಡಬೇಕು. ಇದು ಮಾಡೋದು.
ಇದು ಮಾಡಬೇಕು, ಅದು ಮಾಡಬೇಕು.
ಚೆನ್ನಾಗಿ ಫ್ರೈ ಮಾಡ್ಬೇಕು. ಆಮೇಲೆ ಹಸಿ ವಾಸನೆ ಸ್ವಲ್ಪ ಹೋಗೋವರೆಗೆ ಹುರ್ಕೋಬೇಕು. ನಂತರ ಒಂದು ಸ್ಪೂನ್ ಅಷ್ಟು ಕೊತ್ತಂಬರಿ, ಇದು ಸಾರಿ ಅರ್ಶಿನ, ಅರ್ಶಿ ಅರಿಶಿನ ಪುಡಿ ಹಾಕ್ಬೇಕು.
ಟರ್ಮರಿಕ್.
ಇದು ನಾನು ಸ್ವಲ್ಪ ಕುಕ್ಕಿಂಗ್ ಮಾಡಿ ಬಾರಿ ಎಕ್ಸ್ಪರ್ಟ್ ಆಗಿರೋದ್ರಿಂದ ಹಿಂಗೆ ಅಳತೆ ಇಲ್ಲದೆ ಹಾಕಿದ್ದೀನಿ.
ಬಿಲ್ಡಪ್ ಬೇರೆ.
ಅಲ್ಲ, ಹಿಂಗ್ ಸುರಿತಿದ್ದೀನ, ಜಾಸ್ತಿ ಗಿಸ್ತಿ ಬಂದ್ರೆ ಹೇಳ್ಬಾರ್ದಲ್ಲ, ಅದಕ್ಕೆ. ಒಂದ್ ಒಂದ್ ಸ್ಪೂನ್ ಅಷ್ಟು ಹಾಕೊಳ್ಳಿ, ಅಥವಾ ನಿಮಗೆ ಎಷ್ಟು ಬೇಕು.
ಹುಳಿನೂ ಅದಕ್ಕೆ ಹಾಕ್ತೀರಾ?
ಹಾ, ಎಲ್ಲ ಹಾಕೋಬಿಡೋಣ. ಇದಾದ ನಂತರ ಕಾಯಿ.
ಕಾಯಿ ಕಾಯಿ ಹಾಕಿ ಹುರಿಯಕ್ಕೆ.
ಹಾ, ಇಷ್ಟು ಇಷ್ಟು ಬೇಕಾ ಹುಳಿ?
ಬೇಕು ಬೇಕು, ಬದನೆಕಾಯಿ ಎಲ್ಲ.
ಬೇಕು ಬೇಕು ಬೇಕು.
ಇದು ಹುಣಸೆ ಹಣ್ಣು ಹಾಕ್ತಿದ್ದೀನಿ. ಹುಳಿ ಯಾಕೋ ಜಾಸ್ತಿ ಇರಂಗಿದೆ ಇದು, ನೋಡಿ ಸಂಜೆ ಬೇಕಾದ್ರೆ ಆಮೇಲೆ ರಸ ಹಾಕೋಬೋದು ಅಲ್ಲ. ಈಗ ಹುಣಸೆ ಹಣ್ಣು ಇದಕ್ಕೆ ಹಾಕ್ತಿದ್ದೀನಿ, ಕಾಯಿ ಒಂಚೂರು.
ಇಷ್ಟೇ ಹಾಕಿ ಸ್ವಲ್ಪ.
ಹಿಂಗ್ ಮಾಡಿ.
ಹಾ, ಈಗ ನೋಡಿ ಕಾಯಿ ಹಾಕ್ತಿರೋದು. ಒಂದ್ ಮುಷ್ಟಿ ಹಾಕಿದೀನಿ, ಎರಡು ಮುಷ್ಟಿ ಹಾಕಿದೀನಿ. ಎರಡು ಮುಷ್ಟಿ ಎಷ್ಟು ಹಾಕಿದೀನಿ?
ಇನ್ನೂ ಬೇಕು, ಇನ್ನೂ ಬೇಕು.
ಎಷ್ಟು ಕೆಜಿ ಬದನೆಕಾಯಿ ಇದು? ಒಂದ್ ಮೂರ್ ಇನ್ನು ಬೇಕಾ? ಇನ್ನೊಂಚೂರು ಬೇಕು ಸರಿ ತಕ್ಕ ಹೇಳಿ.
ಅಲ್ಲ, ಉಚ್ಚೆಲ್ಲ ಇದೆಯಲ್ಲ, ಸಾಕು.
ಅದೇ ಸಾಕು ಸಾಕು ಸಾಕು, ಗ್ರೇವಿ ದಪ್ಪ ಆಗಿರತ್ತೆ.
ಶೇಂಗಾ ಎಲ್ಲ ಇನ್ನೊಂಚೂರು ಬೇಕು. ದಪ್ಪ ಆಗುತ್ತೆ.
ಹೋಳು ಕಡಿಮೆ ಆದ್ರೆ ರಸ ಇರುತ್ತಲ್ಲ.
ಹೋಳು ಕಡಿಮೆ ಆದ್ರೆ ರಸಾರು ಇರತ್ತೆ ಅಂತ ಮೂರ್ ಮುಷ್ಟಿ ಹಾಕ್ತಿದ್ದಾರೆ ಕಾಯಿ.
ಹಂಗೆ ಹೇಳೋದು.
ಆಮೇಲೆ ಇನ್ನೊಂದು ಏನ್ ವಿಶೇಷ ಅಂದ್ರೆ ಇದ್ರದ್ದು, ಇದು ಉತ್ತರ ಕರ್ನಾಟಕ ಪ್ಲಸ್ ನಗರ ಸ್ಟೈಲ್ ಆಯ್ತಾ? ಬರೀ ಉತ್ತರ ಕರ್ನಾಟಕ ಕರ್ನಾಟಕ ಮಾತ್ರ ಅಲ್ಲ, ಎರಡು ಮಿಕ್ಸ್ ಆಗಿರೋ ಇದು.
ನೀವಲ್ಲಿ ಹೇಳಿ, ಉಚ್ಚೆಳ್ಳು ಕೊಬ್ಬರಿನ ಪುಡಿ ಮಾಡಿ ಇಟ್ಕೊಂಡಿದೀವಿ, ಅದನ್ನ ಹಾಕ್ತೀವಿ ಅಂತ.
ಹಾ, ಹುಚ್ಚೆ ಎಳ್ಳು,
ಗುರೆಳ್ಳು.
ಗುರೆಳ್ಳು.
ಗುರೆಳ್ಳು ಅಂದ್ರೆ ಹುಚ್ಚೆಳ್ಳು ಅಂತಾರೆ, ಗುರೆಳ್ಳು, ಕುರೆ ಸಾಣೆ ಅಂತಾರೆ.
ಕುರ್ಸ್.
ಆಮೇಲೆ ಶೇಂಗಾ, ಇದೆರಡನ್ನು ಪುಡಿ ಮಾಡಿ ಆಲ್ರೆಡಿ ಇಟ್ಕೊಂಡಿದೀವಿ.
ಇದಾ?
ಇದನ್ನು ಎಲ್ಲ ಒಂದ್ ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡ್ಬೇಕು. ಒಂದ್ ಎರಡ್ ನಿಮಿಷ ಫ್ರೈ ಆಗ್ಬೇಕು ಇದು ಎಲ್ಲಾನು ಮಿಕ್ಸ್ ಆಗಿ. ಎಷ್ಟು ನಾವು ಚೆನ್ನಾಗಿ ಸಣ್ಣ ಉರಿಯಲ್ಲಿ ಫ್ರೈ ಮಾಡ್ತೀವಿ ಅಷ್ಟು ಟೇಸ್ಟ್ ಕೊಡತ್ತೆ.
ಹ್ಮ್.
ಈ ಕಾಯಿದು ಅಷ್ಟೇ ಒಂದ್ ಸ್ವಲ್ಪ ಹುರಿದು ಸ್ಮೆಲ್ ಬರ್ಬೇಕು, ಅವಾಗ ಚೆನ್ನಾಗಿದೆ ಆಯ್ತಾ?
ಎಲ್ಲ ಮೆಟ್ಟಿಗೆ ಉಂಡೆ ಇದೆಯಲ್ಲ.
ಸರಿ, ಓಕೆ. ಈಗ ನೆಕ್ಸ್ಟ್ ಇನ್ನೊಂದು ರೆಸಿಪಿ ಜೊತೆ ಬರ್ತೀನಿ, ಅಲ್ಲಿವರೆಗೂ ವೇಟ್ ಮಾಡಿ.
Wait and watch.
ಹಾ, ಇದು ಬಂದ್ಬಿಟ್ಟು ಎಣ್ಗಾಯಿಗೆ ಈರುಳ್ಳಿ ಹೆಚ್ಚಿ ಇಟ್ಟಿದೀವಿ. ಅದನ್ನು ಮಾಡ್ಬೇಕಾದ್ರೆ ಎಣ್ಗಾಯಿ ನೆಕ್ಸ್ಟ್ ತೋರಿಸ್ತೀವಿ. ಇದ ಈಗ ಆಫ್ ಮಾಡ್ತಾ ಇದ್ದೀನಿ, ಓಕೆನಾ?
ಮತ್ತೆ ಇಲ್ಲ ಇಲ್ಲ.
ಇವಾಗ ನಾನಿದು ಮಸಾಲೆ ಪುರಿಗೆ ಹುರಿತಿರೋದು. ಬೆಳ್ಳುಳ್ಳಿ, ಹಸಿಮೆಣಸು, ಆಮೇಲೆ ಈರುಳ್ಳಿ ಹಾಕ್ತೀನಿ ಹಾಕ್ತೀನಿ ಇದಿಷ್ಟು
ಚಕ್ಕೆ, ಲವಂಗ.
ಸಂಧ್ಯಾ ಅವಳಿಗೆ ಹುಳಿ ಹೆಚ್ಚಿಕೊಡ್ತಾಳೆ.
ಹಾಕೊಂಡಿದ್ದೀನಿ.
ಇವರು ಇಲ್ಲ ಅಂತ ಒಲೆ ಮೇಲೆ ಇಟ್ಟು.
ಇದು ಈಗ ಕೊಬ್ಬರಿ
ಕೊಬ್ಬರಿ ಎಣ್ಣೆ.
ಟೊಮೆಟೊ ಹಣ್ಣು ಹೆಚ್ಚಿದ್ ಬೇಕಾದ್ರೆ ಇದನ್ನೇ ಹಾಕಕ್ ಹೇಳ.
ಎಣ್ಣೆ ಹಾಕ್ತಾ ಇದ್ದೀನಿ ಹುರಿಯೋಕಂತ.
ಎರಡು ಪೀಸ್ ಮಾಡ್ತೀನಿ.
ಇವಾಗ ಚಕ್ಕೆ ಹಾಕ್ತಿದ್ದೀನಿ.
ಅದೆಂತಕ್ಕೆ? ಅದು ಹುರಿಯಕ್ಕ. ನಿಮ್ ಕೊಟ್ಟೆ ತಡಿ.
ಎಷ್ಟು ಬೇಕು ನೋಡಿ ಸಂಜೆಗೆ ಚಕ್ಕೆ,
ನನಗೆ ಕೊಟ್ಟನೆ, ನನಗೆ ಕೊಟ್ಟದು.
ಚಕ್ಕೆ ಬೇಕಿನ್ನು.
ಸ್ವಲ್ಪ ಸ್ಮೆಲ್ ಬರಬೇಕು ಮಸಾಲೆ ಪುರಿಗೆ.
ಅಲ್ಲ, ಆಮೇಲೆ ಪಾನಿಪುರಿ ಇದೆಯಲ್ಲ.
ಜರ ಇಡೀ ಜಾತ್ರೆ ಇದ್ರಲ್ಲೆಲ್ಲ ಬರ್ಬೇಕಲ್ಲ ಸ್ಮೆಲ್ಲು.
ಇದು ಕಟ್ಟಿಗೆ ಮುರ್ದಂಗೆ ಮುರ್ದಾಕ ಹಿಂಗೆ ಸಾಕಲ್ವಾ?
ಅದಕ್ಕೆ ಸಿಕ್ತೆ.
ಹ್ಮ್ ಹ್ಮ್ ಸಾಕು, ಲವಂಗ ಹಾಕಿ.
ಸಾಕಲ್ವಾ? ಅವಂಗ ಯಾಕೋ ನಾಳೆಗೆ ಖಾಲಿ ಏನೋ ತಂದಿದ್ ನೋಡಿ ಸಂಜೆ ಎಲ್ಲರೇ
ಹತ್ತು ಗ್ರಾಮ.
ಇಪ್ಪತ್ತೈದು.
ಇಪ್ಪತ್ತೈದು ಇಷ್ಟ. ಇವಾಗ ಹುರಿತಾ ಇದ್ದೀನಿ. ಶುಂಠಿ ಹಾಕ್ಬೇಕು, ಈರುಳ್ಳಿ ಬೇಕಾ?
ಹ್ಮ್ ಇಷ್ಟ ಟೊಮೊಟೊ,
ಇವಾಗ ಟೊಮೆಟೊ ಹಾಕ್ತಾ ಇದ್ದೀನಿ.
ಪುದೀನ ಹಾಕಿಲ್ಲಲ್ಲ.
ಕಾಳುಮೆಣಸು, ಕಾಳುಮೆಣಸು,
ಪುದೀನ ಆಮೇಲೆ ಹಾಕೋಣ. ಕಾಳು ಮೆಣಸು ಎಲ್ಲಿದೆ? ತಂದಿದ್ರಾ? ಸರಿ ತಕ, ಸರಿ ತಕ. ಶುಂಠಿ ಇದಕ್ಕೆ ಏನ್ ಹಾಕಿದ್ದೀನಿ ಅಂದ್ರೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಶುಂಠಿ, ಹಸಿಮೆಣಸು, ಚಕ್ಕೆ, ಲವಂಗ ಹಾಕಿದ್ದೀನಿ.
ಹಸಿಮೆಣಸು, ಲವಂಗ, ಕಾಳುಮೆಣಸು.
ಕಾಳು ಮೆಣಸು ಪುಡಿ ಹಾಕ್ಬೇಕಿದೆ. ಕಾಳು ಮೆಣಸು ಪುಡಿ ಹಾಕ್ತಿರೋದ್ರಿಂದ ಒಂದ್ ಸ್ವಲ್ಪ ಫ್ರೈ ಆದ್ಮೇಲೆ ಹಾಕೋಣ ಅಂತ ಹೇಳಿ ಅಷ್ಟೇ.
ಚಕ್ಕೆ ಕಿತ್ತು ಬಂದಿಲ್ಲ, ಮಾಡ್ಸಕ್ ಕೊಟ್ಟಿದ್ದಾನೆ.
ಮಾಡ್ಸಕ್ ಕೊಟ್ಟಿದಾರಂತೆ.
ಹ್ಮ್
ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಕ್ತಾ ಇದ್ದೀನಿ. ಎಷ್ಟು ಸಾಕು ಸಂಜೆ ನೋಡಿ, ಎರಡು ಸ್ಪೂನ್ ಸಾಕ?
ಹಾ,
ಎರಡು ಸ್ಪೂನ್ ಅಷ್ಟು ಹಾಕಿದ್ದೀನಿ.
ಸಾಕು ಸಾಕು ಸಾಕು.
ಗ್ರೇವಿ ನೋಡಿ ಮತ್ತೆ ಕುದಿಸ್ಕೊಳ್ಳೋಣ.
ಹಾಂ, ಆಮೇಲೆ ಇವಾಗ ಇದು ಪುದೀನ ಮತ್ತೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ ಹುರ್ಕೊಳ್ಳೋಕೆ. ಇವಾಗ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು.
ಯಾರ್ದು ಫೋನು?
ನೋಡಿ, ಎಲ್ಲ ನಳ ಮಹಾರಾಜರು ಅಂತಾರೆ, ಸುಮ್ಮನೆ ಅವೆಲ್ಲ ಹೇಳೋದು, ಅದೊಂದು ಬಂದ್ಬಿಟ್ಟಿದೆ ಅಷ್ಟೇ. ಬಿಟ್ರೆ ನಾವು ಹೆಂಗಸರು ಮಾಡಿದ್ ಗಂಡಸ್ರೆಲ್ಲ ನೋಡಿ ಹೊಡೆದು ಬಿಡ್ಬೇಕೇನ ಗೋಪಾಲ್ ಭಟ್ರು ಸಾಕಿ.
ಇಲ್ಲಿ ಅದು ಹೊರಗಡೆ ಅಕ್ಕಿ ಹರಡಿಟ್ಟಿರ್ತೀವಿ.
ಆದ ನಂತರ ಈರುಳ್ಳಿ ಹಾಕ್ತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಚೂರು ಫ್ರೈ ಆದ ನಂತರ ಬದನೆಕಾಯಿ ಹಾಕೋಬೇಕು. ಕರ್ಬೇವು ಸೊಪ್ಪು ಅನ್ಕೊಳ್ಳಿ, ಕರಿಬೇವು ಸೊಪ್ಪನ್ನು ಈಗ ಹಾಕ್ತಾ ಇದ್ದೀನಿ. ಈಗ ಬದನೆಕಾಯಿ ಹಾಕೊಂತ ಇದೀವಿ. ಬದನೆಕಾಯಿನ ಈಗ ಈರುಳ್ಳಿ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದಕ್ಕೇನೆ ಬದನೆಕಾಯಿ ಹಾಕಿ ಫ್ರೈ ಮಾಡಬೇಕು ಸ್ವಲ್ಪ. ಇದಕ್ಕೆ ಸುಮಾರಾಯ್ತು, ಅಷ್ಟು ಸಾಕು ಸಾಕು.
ಇವತ್ತು ಎಷ್ಟು ಹೊತ್ತಿಗೆ ಹೇಳಿ?
ಕೆಂಪು ಚಟ್ನಿ ಮಾಡಿದ್ದಾರೆ. ನಿನ್ನೆ ನಾನು ಬರಲಿಲ್ಲ ಪಾಪ, ಇವರೇ ಎಲ್ಲ ಮಾಡಿದ್ದು. ಎಷ್ಟು ಬ್ಯೂಟಿಫುಲ್ ಆಗಿದೆ. ಇಂಥ ನೀವು ಯಾವ್ದಾದ್ರು ಮಸಾಲೆ ಪುರಿ ಅಂಗಡಿಯಲ್ಲಿ ಈ ಥರ ಚಟ್ನಿ ಏನಾದ್ರು ನೀವು ಕಂಡಿದ್ದೇ ಹೋದಾದ್ರೆ ನಾನು ಮಸಾಲೆ ಪುರಿ ಮಾಡೋದೇ ಬಿಟ್ಬಿಡ್ತೀನಿ.
ಮಾಡೋದಲ್ಲ, ತಿನ್ನೋದ್ ಬಿಡ್ತೀನಿ ನಾನು.
ತಿನ್ನೋದ್ ಬಿಡ, ತಿನ್ನೋದ್ ಬಿಡಕ್ಕಾಗಲ್ಲ, ತಿನ್ನೋದ್ ಬಿಡಕ್ಕಾಗಲ್ಲ.
ಅಲ್ಲ ಅಲ್ಲ, ತಿನ್ನೋದಲ್ಲ, ತಿನ್ನೋದ್ ಬಿಡಕ್ಕಾಗಲ್ಲ. ಅದಕ್ಕೆ ಮುಂದಿನ ವರ್ಷ ಜಾತ್ರೆ ಮಾಡೋದೇ ಬಿಟ್ಬಿಡ್ತೀನಿ. ಇಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ನೋಡಿ. ಅದಕ್ಕೆ ಹೇಳೋದು, ಹೆಂಗಸ್ರು ಅಂದ್ರೆ ಅಡುಗೆ, ಅಡುಗೆ ಅಂದ್ರೆ ಹೆಂಗಸ್ರು. ಗಂಡಸ್ರು ಮಾಡ್ತಾರೆ, ಆದ್ರೆ ಅದ್ ಲೆಕ್ಕಕ್ಕಿಲ್ಲ. ನೀರ್ ಹಾಕ್ಬೇಕು ಇನ್ನು ನೋಡಿ.
ತಂದೆ ತಂದೆ.
ಇವಾಗ ನೋಡಿ ಫ್ರೆಂಡ್ಸ್, ಬದನೆಕಾಯಿ ಮಸಾಲೆ ಎಲ್ಲ ಹಾಕಿ ಎಣ್ಗಾಯಿ ರೆಡಿ ಆಗ್ತಾ ಇದೆ. ಇದಕ್ಕಿನ್ನೂ ಪುಡಿಗಳನ್ನ ಹಾಕ್ಬೇಕು. ಅದು ಅಂದ್ರೆ ಬದನೆಕಾಯಿ ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಇದೆ. ಇದು ಗುರೆಳ್ಳು ಪುಡಿ ಮಾಡಿಟ್ಕೊಂಡಿದ್ದೀವಿ, ಇದು ಹಾಕ್ಬೇಕು. ಈಗ ಸ್ವಲ್ಪ ಬದನೆಕಾಯಿ ಇನ್ನೊಂದು ಸ್ವಲ್ಪ ಬೇಯಬೇಕು, ಬೆಂದ ನಂತರ ಹಾಕೋಣ ಅಂತ ಹೇಳಿ. ಆಮೇಲೆ ಕೊತ್ತಂಬರಿ ಸೊಪ್ಪೊಂದು ಹಾಕ್ಬೇಕು. ತಲೆ ಮೇಲೆ ಕೊತ್ತಂಬರಿ ಸೊಪ್ಪು ಇಟ್ಕೋಬೇಕು ಅಲ್ಲ,
ಈರುಳ್ಳಿ ಸಿಪ್ಪೆ.
ಈರುಳ್ಳಿ ಈರುಳ್ಳಿ ಸಿಪ್ಪೆ ಇಟ್ಕೋಬೇಕು. ಅವಾಗ ಕಣ್ಣು ಉರಿಯಲ್ಲ ಅಂತ ಯಾರೋ ಮಾಡಿದ್ದಾರೆ. ಪುಡಿ ಮಾಡಿರೋದು ಅದನ್ನ ಇದು ಆಲ್ರೆಡಿ ಹಾಕ್ಬಿಟ್ಟೆ ನಾನು, ಈಗ ಒಂದ್ ಸ್ವಲ್ಪ ಹಾಕ್ತೀನಿ ಆಯ್ತಾ.
ಅದು ಒಂದೇ ಸೌಂಡ್ ಸರ್.
ಇದು ಗುರೆಳ್ಳು ಎಂತ ಒಂದ್ ಸೌಟ್ ಸ್ವಲ್ಪ ಹಾಕಿದೀವಿ, ಈಗ ಒಂದ್ ಸೌಟ್ ಹಾಕ್ತೀನಿ ಸಾಕಲ್ವಾ.
ಒಂದ್ ಸೌಟ್ ರುಬ್ಬಕ್ ಹಾಕಿಲ್ಲ. ಸಾಕೇ ಸಾಕು.
ಇದನ್ನು ಹಾಕಿದೀವಿ.
ಬೇಜಾನಾಯ್ತು.
ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅವಾಗ ಸ್ವಲ್ಪ ಗ್ರೇವಿ ದಪ್ಪನೂ ಬರುತ್ತೆ, ಟೇಸ್ಟಿಯಾಗಿ ಬರುತ್ತೆ, ಬ್ಯೂಟಿಫುಲ್ ಆಗಿ.
ಸ್ಮೆಲ್ ಎನೈನ್ಸ್ ಆಗುತ್ತೆ.
ಹ್ಮ್ ಅವಾಗ ನೋಡಿ ಗ್ರೇವಿ ಹಿಂಗ್ ತೆಳು ಇತ್ತಲ್ಲ, ಇವಾಗ ನೋಡಿ ಎಷ್ಟು ದಪ್ಪ ಆಗ್ತಾ ಬಂತು. ಈಗ ಕೊನೆಯದಾಗಿ ಕಟ್ಟ ಕಡೆಯ ಆಟ ಕೊತ್ತಂಬರಿ ಸೊಪ್ಪು ಸಂಧ್ಯಾ ಸಂಧ್ಯಕ್ಕಂಗೆ ಕೊಡ್ತಾ ಇದ್ದೀನಿ
ಟೇಸ್ಟ್ ನೋಡಕ್ಕೆ ಸೌಟ್ ದೊಡ್ಡದು.
ಟೇಸ್ಟ್ ನೋಡಕ್ಕೆ.
ಅಲ್ಲ, ಅದು ಬಿಸಿ ಇರೋದು, ಇವ್ರು ಉಪ್ಸ್ಕೊಳ್ಳೋ ತನ್ನ ಕೈಲ.
ಉಪ್ಪಾಯ್ತಾ? ಸರಿ ಸರಿ ತಕೊಂಡ್ ಕೊಡ್ತಾ ಇದ್ದೀನಿ.
ಬರೀ ರೊಟ್ಟಿ ಇದ್ದಿದ್ರೆ ಸೂಪರ್ ಆಗತ್ತೆ.
ಸರಿತಾ ಚಮಚನೇ ತಗೊಂಡ್ರು.
ನಂಗೆ ಅದೆಲ್ಲ ಬೇಡಪ್ಪ, ನಂಗೆ ಹೆದರಿಕೆ ಹಂಗೆ.
ಅವ್ರಿಗೆ ಹೆದ್ರಿಕೆ ಅಂತ ಸ್ಪೂನ್ ತಗೊಂಡಿದ್ದಾರೆ.
ಬಂದೆ.
ಚೂರು ರೊಟ್ಟಿ ಬೇಕಂತ.
ಟೇಸ್ಟ್ ಮಾಡ್ತಿದ್ದಾರೆ. ಜೋಗ್ ತಕ್ಕೊಳ್ಳಿ. ಏನ್ ಕಡಿಮೆ ಆಗಿದೆ, ಏನ್ ಹೆಚ್ಚಾಗಿದೆ?
ಹ್ಮ್
ಆಗಿದ್ಯಾ? ಇವಾಗ ಲಾಸ್ಟ್ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ಲಾ?
ಸೂಪರ್ ಆಗಿದೆ.
ಕೊತ್ತಂಬರಿ ಸೊಪ್ಪನ್ನು ಹಾಕ್ತಿದ್ದೀನಿ ಸ್ವರ್ಣ. ಲಾಸ್ಟ್ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ ನೋಡಿ. ಎಣ್ಗಾಯಿ ರೆಡಿ ಆಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ. ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಎಣ್ಗಾಯಿ ಅಂದ್ರೆ ನೋಡಿ ಈ ತರ ಎಣ್ಣೆ ತೇಲ್ಬೇಕು, ಅವಾಗಲೇ ಎಣ್ಗಾಯಿ. ಇದು ಕಾಸ್ಟ್ಲಿ ಎಣ್ಗಾಯಿ ಇದು.
ಆ ಎಣ್ಣೆನ ಟೇಸ್ಟ್ ಮಾಡುವ ಸಮಯ.
ವಾವ್, ಸಖತ್ತಾಗಿದೆ ಅಲ್ಲ? ಭಾರಿ ಮಸ್ತ್. ನೋಡಿ ಫ್ರೆಂಡ್ಸ್, ಇವಾಗ ಇಲ್ಲಿ ಆಲೂಗೆಡ್ಡೆ ಪಲ್ಯಗೆ ಈರುಳ್ಳಿನ ಮಿಕ್ಸ್ ಮಾಡ್ತಿದ್ದೀನಿ, ವಿಡಿಯೋ ಮಾಡಬೇಕು ಅಂತ ಹೇಳಿ. ಇದು
ವಿಡಿಯೋದಲ್ಲಿ ನಾನು ಕಾಣಲ್ಲ.
ನೋಡಿ ಫ್ರೆಂಡ್ಸ್, ಇದು ಆಲೂಗಡ್ಡೆ ಪಲ್ಯಗೆ. ಇಲ್ಲಿ ನೋಡಿ, ಇಲ್ಲಿ ಆಲೂಗಡ್ಡೆ ಇದು ಮಾಡ್ತಿದ್ ಸ್ಮ್ಯಾಶ್ ಮಾಡ್ತಿದ್ದೇವೆ. ಹ್ಮ್ ಈಗ ಹಾಕಿ ಆಲೂಗಡ್ಡೆ ಹಾಕಿ. ಬನ್ನಿ ಬನ್ನಿ ಮೇಡಮ್, ಆಲೂಗಡ್ಡೆ ಹಾಕಿ. ನೋಡಿ ಸುವರ್ಣ ಹಿಂಗೆ ಆಲೂಗಡ್ಡೆ ಹಾಕ್ತಿದ್ದಾರೆ. ಇದು ನಿನ್ನೆಕ್ಕಿಂತ ಮೂರು ಪಟ್ಟು ಮಾಡಿದ್ದಾರೆ ಇವತ್ತು. ಏನಾಗಿದೆಯೋ ಏನಾಗಿದೆಯೋ. ಸರಿ, ಒಂದ್ ಸೆಕೆಂಡ್ ಒನ್ ಸೆಕೆಂಡ್. ಅಷ್ಟೊತ್ತಿಗೆ ಉಪ್ಪು ಹಾಕ್ಕೋಬೇಕು, ಇಲ್ಲಾಂದ್ರೆ ತುಂಬ ಮನುಷ್ಯ ಕಷ್ಟ ಆಗುತ್ತಲ್ಲ.
ಅದ್ರಲ್ಲಿ ಈರುಳ್ಳಿಗೆ ಉಪ್ಪು ಹಾಕಿಲ್ವಾ?
ಹಾಗೆ ಗ್ಯಾಸ್ ಸಣ್ಣ ಇಟ್ಕೋಬೇಕು.
ಶಿಲ್ಪ, ನಿನ್ನೆಗಿಂತ ಮೂರ್ ಪಟ್ಟು ಹಾಕ್ತಿದೀವಿ ಅಂತಲ್ಲ, ನಿನ್ನೆಗಿಂತ ಇವತ್ತು ಎರಡು ಪಟ್ಟು ಕಡಿಮೆ ಹಾಕ್ತಿದೀವಿ ಅಂತ ಹೇಳ್ಬೇಕು.
ಹಾ ಅಲ್ಲ ಸಂದೇಶ, ಇಲ್ಲಿ ನೋಡಿ ಜಾಸ್ತಿನೇ ಕಾಣ್ತಿದೆ, ನಿನ್ನೆಗಿಂತ ಜಾಸ್ತಿ ಕಾಣಿಸ್ತಿದೆಯಪ್ಪ ನಂಗೆ.
ನೋಡಿ ಅಲ್ಲಿ. ಇಲ್ಲ,
ಇಲ್ಲ ಕಣೆ.
ಸುವರ್ಣ ಸಕ್ಕರೆ ಬರ್ಲಿ. ಇಲ್ಲೇ ಇದೆ, ಬೇಡ ಬರ್ಬೇಡ ಬರ್ಬೇಡ
ನಾನ್ ಬರೋದ್ ಬೇಡ ಅಂತ ಇಲ್ಲೇ ಇರ್ಬೇಕಂತ.
ಖಾಲಿ ಮಾಡೋದ್ರಲ್ಲಿ ವಾಪಸ್ ತಗೊಂಡು
ಅಂತ ಹೇಳಿ ಹುಣಸೆ ಹಣ್ಣನ್ನ ಈ ತರ ನೆನೆಸಿಟ್ಟಿದೆ, ರಸವನ್ನ ಹಾಕ್ತಾ ಇದ್ದೀನಿ.
ಇವ್ರು ನಮ್ Stalin head cook, head cook.
Head cook
ಹೇಳ್ಕೊಳ್ತೀರಾ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡಕ್ ಬರುತ್ತಾ? ಇಲ್ಲಿ ನೋಡಿ. ಓಯ್ ನಿಧಾನ.
ಹೋದ್ರು ಹೋದ್ರು. ಹಾ
ನಿನ್ನೆ ಒಬ್ರು, ಇವತ್ತೊಬ್ರು, ಪಾತ್ರೆ ತೊಳೆಯಕ್ಕೊಬ್ರು ಬಂದಿದಾರೆಲ್ಲ ಸರಿ. ಪಾತ್ರೆ ತೊಳೆಯಕ್ಕೆಲ್ಲ ಬಂದ.
ಅದು ಎಣ್ಗಾಯಿ, ಎಣ್ಗಾಯಿ ಊರಿಗೆ ಮಸಾಲೆ ರೆಡಿ ಆಗಿದೆ.
ಸ್ಕೂಲ್ ಬರೋಕ್ಕಿಂತ ಮೊದಲು ರೆಡಿ ಇರಬೇಕು.
ಗೋಪಾಲ್ ಭಟ್ರು ಇಲ್ಲಿದ್ದಾರೆ.
ನೀವು ಸುಮ್ಮನೆ ಮರ, ನೀವು ಮಾತಾಡ್ತಾ ಪೂರ ನೀವು.
ಸಂಧ್ಯಾ ಸಂಧ್ಯಕ್ಕ ರೆಡಿ ಆಗಿದ್ದಾರೆ, ಸರಿತಕ್ಕ ರೆಡಿಯಾಗಿ ಬರ್ತಿದ್ದಾರೆ. ಎಲ್ರು ಬನ್ನಿ ಇವಾಗ. ನೋಡಿ ಆಟೋಕ್ಕೆ ಹೆಂಗ್ ತುಂಬಿದ್ದಾನೆ ಪಾಪ ಆಶಿಪ.
ಪಾಪ, ನೀವು ಸುಮ್ಮನೆ ಮರ ಇದೆಲ್ಲ.
ಬನ್ನಿ ಫ್ರೆಂಡ್ಸ್, ಹೋಗೋಣ ಎಲ್ಲ ಸೇರ್ಕೊಂಡು. ಎಲ್ರು ಹೆಂಗ್ ಒಟ್ಟಿಗೆ ಹೊರಟಿದೀವಿ, ಹಿಂಗೆ ಹೋಗೋಣ. ಆಶಿಪಂಗೆ ಬಾಯ್ ಮಾಡಿ ನಾವು ಈ ಕಡೆಯಿಂದ ಹೊರಟಿದ್ವಿ. ಬನ್ನಿ ಹೋಗೋಣ ಅಂತೂ. ಇವ ಇಷ್ಟೊತ್ತು ಬೆಳಗ್ಗೆಯಿಂದ ರೆಡಿ ಮಾಡಿ ಇಷ್ಟೊತ್ತಿಗೆ ಹೊರಟಿರೋದು. ದೋಸೆ ಇದೆ, ಜೋಳದ ರೊಟ್ಟಿ ಇದೆ, ಮಸಾಲೆ ಮಂಡಕ್ಕಿ, ಪಾನಿಪುರಿ, ಮಸಾಲೆ ಪುರಿ, ಗೋಲ್ಗಪ್ಪ. ವಿಡಿಯೋ ಮಾಡಕ್ಕೆ ಟೈಮ್ ಆಗ್ತಿಲ್ಲ. ಜೋಳದ ರೊಟ್ಟಿ, ಮಸಾಲೆ ದೋಸೆ, ಗೋಲ್ಗಪ್ಪ, ಪಾನಿಪುರಿ, ಮಸಾಲೆ ಪುರಿ, ಮಸಾಲೆ ಮಂಡಕ್ಕಿ.